ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ 10ನೇ ತರಗತಿ ಗಣಿತ ಭಾಗ 1 ವರ್ಗ ಸಮೀಕರಣಗಳು ಅಧ್ಯಾಯ 4. Class 10 ಗಣಿತ ಅಧ್ಯಾಯ 4 ವರ್ಗ ಸಮೀಕರಣ ಅಭ್ಯಾಸ 4.3 ಪ್ರಶ್ನೆ ಎರಡನೇದೊಳಗೆ ಒಂದನೇದು, ಈ ಕೆಳಗಿನ ಪ್ರತಿಯೊಂದು ವರ್ಗ ಸಮೀಕರಣವು ಸಮನಾದ ಎರಡು ಮೂಲಗಳನ್ನು ಹೊಂದಿದ್ದರೆ ಕೆ ಬೆಲೆಯನ್ನು ಕಂಡುಹಿಡಿಯಿರಿ. ಒಂದನೇದು 2x² plus kx plus 3. A equal to 2, B equal to A equal to B equal to K, C equal to 3. ಇಲ್ಲಿ D T equal to 0, D ಅಂದರೆ ಶೋಧಕ. So b square minus 4ac, D equal to D means ಶೋಧಕ, formula b square minus 4ac, B k square minus 4 a 2 c 3 equal to 0. K square 4 into 2 into 3 8 8 3 24, 24 equal to 0. K square equal to ಇದು ಹೊರಗೆ ತೋರಿ ಪ್ಲಸ್ 24, ಕೆ ಈ ಸ್ಕ್ವೇರ್ ಹೋಗಿ plus or minus root 24. K equal to plus or minus root 24 factor ಮಾಡಿರಿ, 4 into 6. So k equal to plus or minus 2, 4ದು 2 ಹೊರ ಬರ್ತಂದ್ರೆ 2 root 6. Answer k equal to 2 root 6 ಬರುತ್ತೆ. ಈಗ ಎರಡನೇ ಲೆಕ್ಕ ನೋಡ್ರಿ. class 10 ಗಣಿತ ಅಧ್ಯಾಯ 4 ವರ್ಗ ಸಮೀಕರಣ ಅಭ್ಯಾಸ 4.3 ಪ್ರಶ್ನೆ ಎರಡನೇದ್ರೊಳಗೆ ಎರಡನೇದು 2kx into bracket x minus 2 plus 6. A equal to k, b equal to ಇದು ಮೊದಲು ಬಿಡಿಸೋಣ, 2k into x, k into x, k x square K x into minus 2kx plus 6. ಈಗ ಆದರ್ಶ ರೂಪದಲ್ಲಿ ಬಂತು ನೋಡುವ. A x square plus b x plus c means a equal to k, b equal to minus 2k, c equal to 6. ಶೋಧಕ d equal to b square minus 4ac, d is 0, b square minus 4ac, d b means minus 2k square minus 4a k ಬರೀರಿ, c value 6 ಬರೀರಿ. 2k ಇದು ಮೈನಸ್ ಪ್ಲಸ್ ಆಗುತ್ತದೆ, ಎರಡರಲ್ಲಿ ನಾಲ್ಕು, 2 2 4, 4k square minus 4 into k into 6, 4 6 24 k equal to 0. ಎರಡೊಳಗೆ ನೋಡ್ರಿ 4k common ತಕ್ಕೋರಿ, k minus 6 equal to 0, 4k equal to 0, k minus 6 equal to 0, k equal to 0 by 4, ಅಂದರೆ ಇದು 0 ಆಯಿತು. K minus k equal to plus 6, so k value is 6, k value 6. ಮೂರನೇ ಲೆಕ್ಕ, class 10th ಗಣಿತ ಅಧ್ಯಾಯ 4 ವರ್ಗ ಸಮೀಕರಣಗಳು ಅಭ್ಯಾಸ 4.3 ಪ್ರಶ್ನೆ ಮೂರನೇದ್ದು. 800 ಸ್ಕ್ವೇರ್ ಮೀಟರ್ ವಿಸ್ತೀರ್ಣವುಳ್ಳ ಒಂದು ಉದ್ದವು ಅಗಲದ ಎರಡರಷ್ಟಿರುವ ಒಂದು ಆಯತಾಕಾರದ ಮಾವಿನ ತೋಪವನ್ನು ನಿರ್ಮಿಸಲು ಸಾಧ್ಯವೇ? ಹೌದು ಎಂದಾದರೆ ಅದರ ಉದ್ದ ಮತ್ತು ಅಗಲಗಳನ್ನು ಕಂಡುಹಿಡಿಯಿರಿ. ಮೊದಲನೇದಾಗಿ ಮಾವಿನ ತೋಪದ ಅಗಲ ಎಲ್ ಇಟ್ರಿ, ಎಕ್ಸ್ ಬದಲಿ ನಾವು ಎಲ್ ಮೀಟರ್. ಮಾವಿನ ತೋಟದ ಉದ್ದ ಉದ್ದ 2L metre, ಅಂದರೆ ಅಗಲದ ಎರಡರಷ್ಟಿರುವ ಅಂದರೆ 2LM. ಮಾವಿನ ತೋಟದ ವಿಸ್ತೀರ್ಣ L into B means L into 2L. ವಿಸ್ತೀರ್ಣ ಕೊಟ್ಟ ನೋಡ್ರಿ 800 square metre. L into 2L 2L square, 2L square equal to 800, L square equal to 800 divided by ಇದು 2 ತೆಳ ಬರ್ತೈತೆ. ಕಡ್ತಾ ಹೊಡೆದ್ರೆ ನೋಡ್ರಿ ಎರಡೊಂದ್ಲಿ ಎರಡು ನಾಲ್ಕಲಿ 400 ಬಂತು. So L square equal to 400 ಬಂತು. ಈಗ ಎಲ್ ಇದು ಸ್ಕೋರ್ ಆಗಬೇಕಾದ್ರೆ ಇದಕ್ಕೂ plus or minus root 400. So L equal to plus or minus root 400 ವರ್ಗ ನೋಡ್ರಿ 20 ಮೀನ್ಸ್ 20 20 400. ಮಾವಿನ ತೋಟದ ಅಗಲ L means 20 metre. ಮಾವಿನ ತೋಟದ ಉದ್ದ 2L means 2 into 20 40 metre.
ಈಗ ಮುಂದಿನ ಲೆಕ್ಕಕ್ಕೆ ಹೋಗೋಣ. ಈಗ ಮುಂದಿನ ಲೆಕ್ಕ ನೋಡೋಣ. class 10 ಗಣಿತ ಅಧ್ಯಾಯ 4 ವರ್ಗ ಸಮೀಕರಣ ಅಭ್ಯಾಸ 4.3 ಪ್ರಶ್ನೆ ಐದನೇದು. ಐದನೇ ಪ್ರಶ್ನೆ, ಸುತ್ತಳತೆ 80 ಮೀಟರ್ ಮತ್ತು ವಿಸ್ತೀರ್ಣ 400 ಸ್ಕ್ವೇರ್ ಮೀಟರ್ ಇರುವ ಒಂದು ಆಯತಾಕಾರದ ಉದ್ಯಾನವನವನ್ನು ನಿರ್ಮಿಸಲು ಸಾಧ್ಯವೇ? ಹೌದು ಎಂದಾದರೆ ಅದರ ಉದ್ದ ಮತ್ತು ಅಗಲವನ್ನು ಕಂಡುಹಿಡಿಯಿರಿ. ಆಯತದ ಉದ್ದ ಮತ್ತು ಅಗಲ ಎಲ್ ಮತ್ತು ಬಿ ಆಗಿರಲಿ. ಸುತ್ತಳತೆ ಆಯತದ ಸುತ್ತಳತೆ 2 ಗುಂಡ್ಲೆ ಎಲ್ ಪ್ಲಸ್ ಬಿ. ಈಗ ಆಯತದ ಸುತ್ತಳತೆ ನೋಡ್ರಿ ಕೊಟ್ಟರ 80, 2 into L plus B, 80, 2 ಈ ಕಡೆ ಬರ್ತದೆ, divide by 2 L plus B, ಎರಡು ಒಂದಲೇ ಎರಡು ನಲ್ವತ್ತಲೇ, ಸೊ 40 ಎಲ್ ಪ್ಲಸ್ ಬಿ ಆಯಿತು. L plus B equal to 40. ನೋಡ್ರಿ, ಎಲ್ಲರೂ ತಗೋರಿ, ಬಿ ಆರ್ ತಗೋರಿ ಹೊರಗೆ. So L equal to B, L equal to 40 minus B ಅರೆ ಬರೀರಿ, ಅಥವಾ B equal to 40 minus L ಅರೆ ಬರೀರಿ, ಯಾವ್ದು ಬೇಕಾದ್ ತಗೋರಿ, ನಡೀತೈತಿ. ಈಗ ವಿಸ್ತೀರ್ಣ ಇಲ್ಲಿ ಕಂಡುಹಿಡಿತೀನಿ ನೋಡ್ರಿ. ಆಯತದ ವಿಸ್ತೀರ್ಣ ಉದ್ದ ಗುಂಡ್ಲೆ ಅಗಲ. ಆಯತ ವಿಸ್ತೀರ್ಣ ನೋಡ್ರಿ ಇಲ್ಲಿ 400 ಸ್ಕ್ವೇರ್ ಮೀಟ್ರ್ ಕೊಟ್ಟಾರ, ಅಂದರೆ ಇದು ವಿಸ್ತೀರ್ಣ 400 ಆಯಿತು.
L equal to L ತೋರಿ, ಬಿ ಅಂದರೆ 40 minus L, 40 minus L, B ಅಂದರೆ 40 minus L, 400 L into 40, 40 L, L into L, L square. ಇದು ಎಲ್ ಈ ಕಡೆ ತೊಗೊಂಬರ್ರಿ, ಪ್ಲಸ್ ಆಗುತ್ತದೆ, ಎಲ್ ಸ್ಕ್ವೇರ್. ಇದು ಈ ಕಡೆ ತೊಗೊಂಬರ್ರಿ, ಆಲ್ರೆಡಿ ಪ್ಲಸ್ ಇದೆ, ಮೈನಸ್ ಆಯ್ತು, 40 L plus 400 equal to 0. 400 ಇದು ಈ ಕಡೆ ತೊಗೊಂಡ್ರೆ 400 0 ಆಯಿತು. ನೋಡಿ, ಇದು ವರ್ಗ ಸಮೀಕರಣ ಆಗಿದೆ. A equal to 1, B equal to minus 40, L ಐತೆ ನೋಡಿ, minus 40, C equal to 400, D equal to B square minus 4AC, B ಅಂದರೆ ನೋಡ್ರಿ ಇಲ್ಲಿ minus 40 square minus 4, A ಅಂದರೆ 1, C ಅಂದರೆ 400. 40 square means 1600 minus 4 4 into 16, 2 0 ಇಟ್ಟರು ಅಂದರೆ 1600 ಆಯ್ತು. ಅಂದರೆ ಇದು 1600 1 2 ಹೋದಂದರೆ ಈ ಕಡೆ 0 ಬಂತು. ಮೂಲಗಳ ವಾಸ್ತವವನ್ನು ಹೊಂದಿದೆ. ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿದೆ. ಒಂದು ವರ್ಗ ಸಮೀಕರಣವಾಗಿದ್ದರೆ ಮೊದಲನೇ ಪದ ಕೊನೆಯ ಪದ ಗುಣಾಕಾರ ಮಾಡಿದ್ರೆ ನೋಡ್ರಿ, 400 ಎಲ್ ಸ್ಕ್ವೇರ್ ಇದ್ದು ಫ್ಯಾಕ್ಟರ್ ಮಾಡಿದರೆ 20 L into 20 L minus 40 L ಆಯಿತು. 20 20 ಜ 400 ಆಯಿತು. So L square minus 20 L minus 20 L plus 400. ಇಲ್ಲಿ ಎಲ್ ಕಾಮನ್ ತಕ್ಕೋರಿ, ಎಲ್ ಮೈನಸ್ 20, ಇಲ್ಲಿ 20 ಕಾಮನ್ ತಕ್ಕೋರಿ, L minus 20, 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 L ಎರಡು ನೋಡಿ ಒಂದು ಎರಡು, L minus 20. L minus 20 equal to 0, L equal to 20. L minus 20 equal to 0, L equal to 20 ಆಯಿತು. ಆಯತಾಕಾರದ ಉದ್ಯಾನವನದ ಉದ್ದ 20 ಮೀಟರ್, ಅಗಲ 20 ಮೀಟರ್. ಸೊ ದೇರ್ಫೋರ್ ಉದ್ಯಾನವನವು 20 ಮೀಟರ್ ಇದೆ, ಚೌಕ ಆಗಿದೆ, ಚೌಕಾಗಿದೆ ಬರಿಬೋದು. ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ expert career YouTube ಚಾನಲ್ಗೆ ಕ್ಲಿಕ್ ಮಾಡಿ ಬೇಕಾದ ವಿಡಿಯೋಗಳನ್ನು ನೋಡಿರಿ. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.